ಮತ್ತು ಹುತ್ತ ಅಂತ ಕೇಳಿದಾಗ ನಿಮ್ಮ ಹುತ್ತದ ಸುತ್ತಮುತ್ತ ಕೃತಿ ನೆನಪಾಗುತ್ತೆ.
ಹೌದು ಹೌದು,
ಬಹಳ ಸುಂದರವಾದಂತ ಹೆಸರನ್ನ ನೀವು ಇಟ್ಟಿದ್ರಿ.
ಹೌದು.
ಈ ಹುತ್ತದ ಮಹತ್ವದ ಬಗ್ಗೆ ಹೇಳ್ಬೋದಣ್ಣ?
ಜೀರ್ಣೋದ್ಧಾರದ ಒಂದು ಸಮಸ್ಯೆ ಇದೆ. ನಾಗಬನವನ್ನ ಪೂರ್ಣ ಕಡ್ದು, ಮರಗಿಡಗಳನ್ನು ಕಡ್ದು ಕಾಂಕ್ರೀಟೀಕರಣ, ಇಡೀ ನಾಗಭವನವನ್ನಾಗಿ ಮಾರ್ಪಡುವಂಥದ್ದು ನಮ್ಮಲ್ಲಿ ನಡೀತಾ ಇದೆ. ಇದು ಅನೇಕ ಕುಟುಂಬಸ್ಥರು ಮತ್ತು ಇಡೀ ಗ್ರಾಮಸ್ಥರು ನೂರಾರು ವರ್ಷಗಳಿಂದ ಆರಾಧನೆ ಮಾಡಿಕೊಂಡು ಬಂದಂತ ಒಂದು ನೈಸರ್ಗಿಕ ನಾಗಬನ. ಅಲ್ಲೊಂದು ವಿಶೇಷತೆ ಇದೆ. ಆರಂಭದಲ್ಲಿ ಒಂದು ದೊಡ್ಡ ಬೋಗಿ ಮರ ಇತ್ತು.
ಹಾ
ಸರಿಯಾಗಿ ನೋಡಿದ್ರೆ ಒಂದು ದೊಡ್ಡ ಬೋಗಿ ಮರ.
ಹಾ
ಇಲ್ಲಿಯ ಒಬ್ರು ಪ್ರತ್ಯಕ್ಷದರ್ಶಿಗಳು ಏನ್ ಹೇಳಿದ್ರು ಅಂದ್ರೆ, ಹಾ ಖಂಡಿತ ನಿಮ್ಮದು ಒಳ್ಳೆ ಪ್ರಶ್ನೆ. ಹಾಗೆ ನೀವು ನೋಡ್ಲಿಕ್ಕೆ ಹೋದ್ರೆ ಅಲ್ಲಿ ನೋಡಿ, ಅದರ ಎಡೆಯಲ್ಲಿ ಎಂತೆಂತ ವಾಸಸ್ಥಾನ ಇದೆ ನೋಡಿ.
ಹ್ಮ್ ಹ್ಮ್
ಇಂಥ ಪರಿಸರದಲ್ಲಿ ಮಾತ್ರ.
ನಿಮ್ಮ ಪ್ರಕಾರ ನಾಗನ ಆರಾಧನೆ ಅಂತಂದ್ರೆ ಏನು?
ಹಾ ನಮಸ್ಕಾರ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ನಾಗರ ಪಂಚಮಿಯ ಶುಭಾಶಯಗಳು ನಿಮಗೆಲ್ಲ. ಆ ನಿಟ್ಟಿನಲ್ಲಿ ಒಂದು ವಿಶಿಷ್ಟವಾದ ನಾಗಬನಕ್ಕೆ ನಾನೀಗ ಬಂದಿದ್ದೇನೆ. ಅದರ ಪೂರ್ಣ ಚಿತ್ರಣ ಚಿತ್ರಣವನ್ನ ಇಲ್ಲಿ ನೀಡ್ತಾ ಇದ್ದೇನೆ. ಅದನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಮತ್ತೆ ನಾವು ಮುಂದಕ್ಕೆ ನೈಸರ್ಗಿಕ ನಾಗಬನಗಳನ್ನು ಹೇಗೆ ರಕ್ಷಣೆ ಮಾಡಬಹುದು ಅನ್ನೋದನ್ನು ನಾವು ಈ ಮೂಲಕ ತಿಳಿಯೋಣ. ನಮಸ್ಕಾರ.
ನಾಗ ಸಾನ್ನಿಧ್ಯದ ಮುಂಭಾಗದಲ್ಲೇ ಇರುವಂತ ಸುಂದರವಾದಂತ ಒಂದು ಹುತ್ತ.
ಹೌದು.
ನನ್ಗೆ ಈ ಹುತ್ತ ನೋಡಿದಾಗ ಮತ್ತು ಹುತ್ತ ಅಂತ ಕೇಳಿದಾಗ ನಿಮ್ಮ ಹುತ್ತದ ಸುತ್ತಮುತ್ತ ಕೃತಿ ನೆನಪಾಗುತ್ತೆ.
ಹ್ಮ್ ಹೌದು ಹೌದು,
ಬಹಳ ಸುಂದರವಾದಂತ ಹೆಸರನ್ನ ನೀವು ಇಟ್ಟಿದ್ರಿ.
ಹೌದು.
ಈ ಹುತ್ತದ ಮಹತ್ವದ ಬಗ್ಗೆ ಹೇಳ್ಬೋದಣ್ಣ?
ಆ, ಇಲ್ಲಿರುವಂತ ಈ ಹುತ್ತದ ಬಗ್ಗೆ ಹೇಳುವುದಾದ್ರೆ,
ಹೌದು. ಮತ್ತೆ ಈ ಬಳ್ಳಿಗಳು ನಂಗೆ ಬಹಳ ಆ, ಆಕರ್ಷಣೆ ಅಂತ ಅನ್ಸ್ತಿದೆ.
ಹೌದು, ದಟ್ಟವಾಗಿ ಆವರಿಸಿಕೊಂಡಿರುವಂತದ್ದು.
ಹೌದು.
ಮತ್ತೊಂದು ಮರ ಕೂಡ ಇದೆ ನೋಡಿ, ಮರ ಸತ್ತಿದೆ. ಅದ್ರ ಜೊತೆಗೆ ಒಂದಷ್ಟು ಬಳ್ಳಿಗಳು ಕೂಡ ಸಾಯುವ ಸ್ಥಿತಿಯಲ್ಲಿ ಇವೆ ಇಲ್ಲಿ ಕಾಣುವಂಥದ್ದು.
ಹ್ಮ್
ಅದ್ರ ಜೊತೆಗೆ ಈ ಹುತ್ತ ನೋಡಿ ಶಿಥಿಲಾವಸ್ಥೆಗೆ ಬಂದಿದೆ, ಅಂದ್ರೆ ಅದು ಕೂಡ ಹಾಳಾಗ್ತಾ ಇದೆ.
ಹ್ಮ್
ಮಾಮೂಲಾಗಿ ಈ ಹುತ್ತಗಳು ಅಷ್ಟು ಬೇಗ ನಾಶ ಆಗೋದಿಲ್ಲ, ಈ ರೀತಿ ಶಿಥಿಲಾವಸ್ಥೆಗೆ ಬರೋದಿಲ್ಲ, ಮರ ಕೂಡ ಬೇಗನೆ ಸಾಯೋದಿಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಕಾಂಕ್ರೀಟೀಕರಣ ಕರಣವನ್ನ ಹುತ್ತಗಳು ಅಥವಾ ಈ ಮರಗಳು ಅಥವಾ ಈ ಬಳ್ಳಿಗಳು, ನೈಸರ್ಗಿಕ ಬಳ್ಳಿಗಳು ಒಪ್ಪೋದಿಲ್ಲ. ಆ ಕಾರಣಕ್ಕೆ ಇದು ತುಂಬಾ ಸಮೀಪದಲ್ಲಿ ಕಾಂಕ್ರೀಟೀಕರಣ ಆಗಿದೆ ನೋಡಿ. ಹಾಗಾಗಿ ಇಲ್ಲಿಯ ಒಂದು ಜೈವಿಕ ವ್ಯವಸ್ಥೆ ಹಾಳಾಗಿದೆ. ಮರ ಸತ್ತಿದೆ, ಬಳ್ಳಿಗಳು ತುಂಬಾ ಆ, ಏನಾಗಿವೆ, ಅಲ್ಲಲ್ಲಲ್ಲಿ ಸತ್ತಿದ್ದು ಕಾಣ್ಬೋದು. ಹುತ್ತ ಕೂಡ ಶಿಥಿಲಾವಸ್ಥೆಗೆ ಬಂದಿದೆ. ಅಲ್ಲಿ ಅಂದ್ರೆ ಗೆದ್ದಲುಗಳ ವಂಶ ಇಲ್ಲ ಈಗ ಅದರಲ್ಲಿ. ಗೆದ್ದಲುಗಳು ಅದನ್ನ ಬಿಟ್ಟು ಹೋದ ನಂತರ ಅಲ್ಲಿ ಏನ್ ನಡೀತದಂದ್ರೆ, ಅಲ್ಲಿ ನೋಡಿ ಅಲ್ಲಲ್ಲಿ ಬಿಲ ಆಗಿದೆ.
ಹ್ಮ್.
ಗೆದ್ದಲುಗಳು ಒಂದು ಪಾರ್ಶ್ವವನ್ನ ಬಿಟ್ಟು ಹೋಗ್ತವೆ, ಕೆಲವೊಮ್ಮೆ ಇಡೀ ಹುತ್ತವನ್ನೇ ಬಿಟ್ಟು ಹೋಗ್ತವೆ. ಆ ಸಂದರ್ಭ ಇಲಿ ಹೆಗ್ಗಣಗಳು ಒಳಗ್ ಬರ್ತವೆ, ಅಥವಾ ಕೆಲವೊಮ್ಮೆ ಇಲಿ ಗೆದ್ದಲುಗಳು ಇದ್ದಾಗ್ಲೂ ಇಲಿ ಹೆಗ್ಗಣಗಳು ತೂತು ಮಾಡ್ಕೊಂಡು ಒಳಗೆ ಹೋಗ್ಬೋದು.
ಹ್ಮ್
ಇಲಿ ಹೆಗ್ಗಣಗಳು ತೂತು ಮಾಡಿದ ನಂತರ ಇಲಿಗಳನ್ನ ಹೆಗ್ಗಣಗಳನ್ನ ತಿನ್ಲಿಕ್ಕಂತಲೇ ಹಾವುಗಳು ಒಳಗೆ ಪ್ರವೇಶ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್
ಒಳಗೆ ಪ್ರವೇಶ ಮಾಡಿದ ನಂತರ ಒಳಗಿನ ಉಷ್ಣಾಂಶ ಉಷ್ಣಾಂಶ ತೇವಾಂಶ ಬಹಳ ಸಮ ಪ್ರಮಾಣದಲ್ಲಿ ಇರ್ತದೆ ಹುತ್ತದಲ್ಲಿ ಯಾವಾಗ್ಲೂ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಹಾವುಗಳು ಶೀತರಕ್ತ ಜೀವಿಗಳು. ಹಾವುಗಳಿಗೆ ಅದು ಬಹಳ ಸಮೃದ್ಧವಾದ ಸಮತೋಲನಕಾರಿಯಾದ ವಾಸಸ್ಥಾನ ಅಂತ ಅನಿಸಿ ಅಲ್ಲಿಯೇ ವಾಸ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಆದರೆ ಇದನ್ನೊಂದು ಗಮನಿಸ್ಕೊಳ್ಳಿ ನೀವು, ನಾವು ಎಲ್ಲಿ ಕಾಂಕ್ರೀಟೀಕರಣ ಮಾಡ್ತೀವಿ ಅಲ್ಲಿಯ ಒಂದು ಜೈವಿಕ ಪರಿಸರ, ಹಸಿರು ಪರಿಸರ ಮೆಲ್ಲನೆ ಬಣ್ಣ ಕಳೆದುಕೊಳ್ತದೆ. ಇಲ್ಲಿ ಬಣ್ಣ ಕಳೆದುಕೊಂಡದ್ದು ನೀವು ಕಾಣ್ಬೋದು. ಇದು ನೋಡಿ, ತುಂಬಾ ದೊಡ್ಡದಾಗಿ ಬೆಳೆಯುವಂತ ಮರ. ಇದು ಬಹುಶಃ ನನ್ನ ಪ್ರಕಾರ ಆ, ಅಂಟುಕಾಯಿ ಮರ ಅಂತ ನಾವು ಕರಿತೀವಿ. ಆ ಮರ ಇರ್ಬೇಕಿದ್ರೆ ತೊಗಟೆ ನೋಡುವಾಗ. ಆದ್ರೆ ಇದು ಬೇಗನೆ ಸತ್ತಿದೆ ನೋಡಿ.
ನಾಗಬನದಲ್ಲಿ ಮರಗಳಿದ್ರೇನೆ ಚಂದ.
ಹ್ಮ್
ಸೊ ಇಲ್ಲಿ ನಾಗ ಸಾನ್ನಿಧ್ಯದ ಪಕ್ಕ ಇಷ್ಟೊಂದು ಮರಗಳು, ಈ ಮರಗಳಿಂದಾಗಿ ನಾಗಬನಕ್ಕೆ ಮತ್ತಷ್ಟು ಮಹತ್ವ ಬಂದಿದೆ ಅಂತ ಹೇಳಬಹುದು ಅಲ್ವಾ?
ಹೌದು, ಅದು ಇದು ಕಣ್
ಇಲ್ಲಿರುವ ಮರಗಳು ಯಾವ್ಯಾವ್ದು, ಎಷ್ಟು ವರ್ಷಗಳು, ಮತ್ತೆ ಇಲ್ಲಿರುವಂತ ಈ ಇಂಟರ್ಲಾಕ್ಸ್, ಇದನ್ನ ನೀವು ಹೇಗೆ ವಿಶ್ಲೇಷಿಸ್ತೀರಿ?
ಹೌದು, ಖಂಡಿತ. ಈಗ ನೋಡಿ, ಒಂದಷ್ಟು ಜಾಗ ಮಾತ್ರ ಇಲ್ಲಿ ಕಾಂಕ್ರೀಟೀಕರಣ ಆಗಿದೆ.
ಹ್ಮ್
ಭಕ್ತಾದಿಗಳು ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಳ್ಳಿಕ್ಕಾಗಿಯೇ ಒಂದು ಸಣ್ಣದಾದ ಕಟ್ಟಡವನ್ನ ಇಲ್ಲಿ ಕಾಂಕ್ರೀಟೀಕರಣ ಮಾಡಿಕೊಂಡಿದ್ದಾರೆ. ಆದ್ರೆ ಇಲ್ಲಿಯ ವಿಶೇಷತೆ ಏನು ಅಂದ್ರೆ, ಅದರ ನಡುವೆನು ಸಂಬಂಧಪಟ್ಟ ಅದಕ್ಕೆ ನಾಗಬನಕ್ಕೆ ಸಂಬಂಧಪಟ್ಟ ಅಷ್ಟೂ ಮರಗಳನ್ನ ಉಳಿಸ್ಕೊಂಡಿದ್ದಾರೆ ನೋಡಿ. ಎಲ್ಲಾ ಮರಗಳನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಅದೊಂದು ವಿಶೇಷವಾಗಿ ನಾವು ಮೆಚ್ಚಬೇಕಾದಂತ ವಿಚಾರ. ಹೆಚ್ಚಿನ ಕಡೆ ಏನ್ ನಡೀತದೆ ಅಂದ್ರೆ, ಜೀರ್ಣೋದ್ಧಾರದ ಒಂದು ಸಮಸ್ಯೆ ಇದೆ. ನಾಗಬನವನ್ನ ಪೂರ್ಣ ಕಡ್ದು, ಮರಗಿಡಗಳನ್ನು ಕಡ್ದು ಕಾಂಕ್ರೀಟೀಕರಣ, ಇಡೀ ನಾಗಭವನವನ್ನಾಗಿ ಮಾರ್ಪಡುವಂತದ್ದು ನಮ್ಮಲ್ಲಿ ನಡೀತಾ ಇದೆ. ಆದ್ರೆ ಇಲ್ಲಿ ಹಾಗಿಲ್ಲ, ಮರಗಳನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಜೊತೆಗೆ ಪೂಜೆ ಪೂಜೆಗೆ ಬೇಕಾದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇಲ್ಲೊಂದು ವಿಚಾರವನ್ನ ನೀವು ಗಮನಿಸಿ, ಈ ಮರಗಳನ್ನು ಉಳಿಸ್ಕೊಂಡಿದ್ದಾರೆ, ಅದರ ಜೊತೆಗೆ ಇಲ್ಲಿ ಇಂಟರ್ಲಾಕ್ ಅನ್ನು ಹಾಕಿದ್ದಾರೆ. ಇಡೀ ನೆಲ ಇಂಟರ್ಲಾಕ್ ಅನ್ನು ಹಾಕಿಬಿಟ್ಟಿದ್ದಾರೆ. ಇಲ್ಲಿ ಒಂದು ಸಮಸ್ಯೆ ಏನು ಆಗ್ತದೆ ಅಂದ್ರೆ, ಮರಗಳು ಮಳೆಯನ್ನ ಬರೆಸಿ ನೀರನ್ನ ಭೂಮಿಗೆ ಬಿಡುವಂತ ವ್ಯವಸ್ಥೆಯನ್ನ ಮಾಡ್ತವೆ. ಅಂದ್ರೆ ಅಂತರ್ಜಲವನ್ನ ವೃದ್ಧಿ ಮಾಡುವಂತ ಕೆಲಸವನ್ನ ಈ ಮರಗಳು ನಿರಂತರವಾಗಿ ಮಾಡ್ತಾ ಇರ್ತವೆ. ಆದ್ರೆ ನಾವು ಕಾಂಕ್ರೀಟೀಕರಣ ಮಾಡಿ ನೆಲವನ್ನ ಕಾಂಕ್ರೀಟೀಕರಣ ಮಾಡಿದ ನಂತರ ಆ ನೀರು ಭೂಮಿಗೆ ಇಂಗೋದಿಲ್ಲ. ಇಂಗದಿದ್ದಾಗ ಅಂತರ್ಜಲ ವೃದ್ಧಿ ಆಗೋದಿಲ್ಲ, ಜೊತೆಗೆ ಮರ ಮರದ ಆರೋಗ್ಯ ಕೂಡ ಕ್ರಮೇಣಕ್ಕೆ ಹಾಳಾಗುತ್ತೆ, ಆಯುಷ್ಯ ಕಡಿಮೆ ಆಗುತ್ತೆ. ಅದಕ್ಕಾಗಿ ನಾವು ಏನ್ ಮಾಡ್ಬೋದಂದ್ರೆ, ಈ ಇಂಟರ್ಲಾಕ್ ಅನ್ನೆಲ್ಲ ತೆಗೆದು ಸಾಮಾನ್ಯವಾಗಿ ಭಕ್ತಾದಿಗಳು ಬರುವಂತ ಒಂದು ಜಾಗಕ್ಕೆ ಬೇಕಾದ್ರೆ ಒಂದು ಸಣ್ಣ ದಾರಿಯ ಮಾದರಿಯಲ್ಲಿ ಶಿಲೆ ಕಲ್ಲನ್ನ ಹಾಸಿ ಅದರ ಮೇಲೆ ನಡ್ಕೊಂಡು ಬರ್ಬೋದು. ಬಿಟ್ರೆ ಈ ರೀತಿ ಕಾಂಕ್ರೀಟೀಕರಣ ಮಾಡೋದು ಅಷ್ಟು ಸಮಂಜಸ ಅಲ್ಲ ನಾಗಬನವನ್ನ ಅಂತ ನಾವು ಆ, ಗಮನಿಸ್ಬೇಕು.
ಗೋಳಿ ಮರದ ಕೆಳಗಡೆ ಒಂದಷ್ಟು ನಾಗನ ಕಲ್ಲುಗಳು, ಎಷ್ಟು ಜನರ ನಂಬಿಕೆ, ಭಾವನೆ, ಪ್ರಾರ್ಥನೆ ಎಲ್ಲನೂ ಇಲ್ಲಿ ನಡೀತದೆ.
ಹ್ಮ್ ಅದ್ಭುತ. ಹೌದು
ಇದ್ರ ಬಗ್ಗೆ ಏನಂತೀರಿ, ಈ ಮರ ಮತ್ತು ಮರದ ಕೆಳಗಡೆನೆ ಇರುವಂತ ನಾಗನ ಕಲ್ಲಿನ ಬಗ್ಗೆ?
ಹೌದು, ಇಲ್ಲಿ ನೀವು ಕಾಣ್ತಾ ಇರ್ಬೋದು, ನಾನಲ್ಲಿ ಒಂದು ಬೋರ್ಡ್ ಓದಿದೆ, ಈ ನಾಗಬನ ಸಾವಿರಾರು ವರ್ಷ ಪ್ರಾಚೀನವಾದ್ದು ಅಂತ ಅಲ್ಲ ಅಲ್ಲಿ ಉಲ್ಲೇಖ ಇದೆ.
ಹ್ಮ್
ಅಂದ್ರೆ ಈ ಕಲ್ಲುಗಳನ್ನೆಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ, ಇದು ಅನೇಕ ಕುಟುಂಬಸ್ಥರು ಮತ್ತೆ ಇಡೀ ಗ್ರಾಮಸ್ಥರು ನೂರಾರು ವರ್ಷಗಳಿಂದ ಆರಾಧನೆ ಮಾಡಿಕೊಂಡು ಬಂದಂತ ಒಂದು ನೈಸರ್ಗಿಕ ನಾಗಬನ.
ಹ್ಮ್
ಅದಕ್ಕೊಂದು ಉದಾಹರಣೆ ನೋಡಿ, ಎಷ್ಟು ದೈತ್ಯ ಮರ ಇದೆ. ಅಲ್ಲೊಂದು ವಿಶೇಷತೆ ಇದೆ. ಆರಂಭದಲ್ಲಿ ಒಂದು ದೊಡ್ಡ ಬೋಗಿ ಮರ ಇತ್ತು ನೋಡಿ.
ಹಾ
ಸರಿಯಾಗಿ ನೋಡಿದ್ರೆ ಒಂದು ದೊಡ್ಡ ಬೋಗಿ ಮರ.
ಹಾ
ಇಲ್ಲಿಯ ಒಬ್ರು ಪ್ರತ್ಯಕ್ಷದರ್ಶಿಗಳು ಏನ್ ಹೇಳಿದ್ರು ಅಂದ್ರೆ, ಆ ಮರ ಕ್ರಮೇಣಕ್ಕೆ ಸಾಯ್ತಾ ಬರ್ತಾ ಇದ್ದ ಹಾಗೆ ಗೋಳಿ ಮರ ಹುಟ್ಟಿ ಆವರಿಸಿಕೊಳ್ಳಿತ್ತು ಕೊಂಡಿತ್ತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನೋಡಿ, ಅದನ್ನ ನೋಡಿ ಗಮನಿಸಿ. ಆ ಬೋಗಿ ಮರವೇ ಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷ ಆ ಆಯುಷ್ ಆಗಿರ್ಬೋದು, ಅಷ್ಟು ಪ್ರಾಚೀನ ಅದು.
ಹ್ಮ್ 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 ಹ್ಮ್
ಅದರ ನಂತರ ಅಲ್ಲಿ ಇನ್ನೊಂದು ಮರ ಹೇಗೆ ಆವರಿಸಿಕೊಂಡು ಬಿಟ್ಟಿದೆ ನೋಡಿ, ಅದನ್ನೇ ಬಳಸ್ಕೊಂಡು ಗೋಳಿ ಮರ ಬೆಳೆದಿದೆ.
ಹೌದು.
ಅದ್ರ ಕೆಳಗೆ ನಾಗನ ಕಲ್ಲುಗಳು, ಎಷ್ಟು ಪ್ರಾಚೀನ ಹಳೆಯ ಕಲ್ಲುಗಳಿವೆ ನೋಡಿ. ಈಗ ಈಗೀಗ ಬಂದಿರುವಂತದ್ದು ಈಗ ನೋಡಿ ಏಳು ಹೆಡೆ ಐದು ಹೆಡೆದ್ದೆಲ್ಲ ಇತ್ತೀಚೆಗೆ ಬಂದಂತ ನಾಗನ ಕಲ್ಲುಗಳು. ಆದ್ರೆ ಹಿಂದಿನ ನಾಗನ ಕಲ್ಲುಗಳು ನೋಡಿ, ಆ ಬೇರೆನೇ ರೀತಿಯ ಶಿಲೆಗಳಿವೆ. ಇನ್ನು ಇದ್ರ ಅಡಿಯಲ್ಲಿ ನಾವು ಆರಂಭದಲ್ಲಿ ನಾಗಾರಾಧನೆ ಮಾಡ್ತಾ ಇದ್ದ ಕಾಲದಲ್ಲಿ, ಆರಂಭ ಅಂದ್ರೆ ಬಹಳಷ್ಟು ಅದೇ ಸಾವಿರಾರು ವರ್ಷದ ಹಿಂದೆ ನಾಗಶಿಲೆಗಳು ಇರ್ಲಿಲ್ಲ. ಆವಾಗ ಕೆಂಪು ಕಲ್ಲನ್ನ, ಮುರ ಕಲ್ಲನ್ನ ನಾಗನ ಪ್ರತೀಕವಾಗಿ ಆರಾಧನೆ ಮಾಡಲಾಗ್ತಿತ್ತು ಅನ್ನೋದಕ್ಕೆ ಉಲ್ಲೇಖ ಸಿಗುತ್ತೆ. ಅಂತ ಕಲ್ಲುಗಳು ಕೂಡ ಈ ಮರದ ಅಡಿಯಲ್ಲಿ ಸೇರಿಕೊಂಡಿವೆ ಅಂತ ಇಲ್ಲಿಯ ಆ, ಗ್ರಾಮಸ್ಥರು ಹೇಳ್ತಾರೆ. ಹಾಗಾಗಿ ಇದೊಂದು ಬಹಳ ಪವಿತ್ರವಾದ ಒಂದು ಸ್ಥಾನ ಇದು. ಇಲ್ಲಿ ಬಂದಾಗ ನೋಡಿ, ಇಲ್ಲಿಯ ವಾತಾವರಣ, ಈಗ ಮಳೆ ಬರ್ತಾ ಇದೆ, ಈ ವಾತಾವರಣದಲ್ಲಿ ಎಂತ ಶಾಂತತೆ ಇದೆ ನೋಡಿ, ಎಷ್ಟು ನೆಮ್ಮದಿ, ಮೌನ ಇದೆ. ಹಾಗಾಗಿ ನಾಗಬನಗಳನ್ನ ನಾವು ಉಳಿಸ್ಬೇಕಾದ್ರೆ ಯಥಾಸ್ಥಿತಿಯಲ್ಲಿ ಉಳಿಸ್ಕೊಂಡ್ರೇನೆ ಆ ನಾಗಬನಕ್ಕೆ ಮಹತ್ವ ಮತ್ತು ಅಲ್ಲಿ ಯಾವುದೋ ಒಂದು ದೈವಿಕ ಶಕ್ತಿ ಕೆಲಸ, ಆ ದೈವಿಕ ಶಕ್ತಿ ಅಲ್ಲಿ ನೆಲೆಯಾಗಿರ್ಬಹುದು.
ಈ ಮರದ ಕೆಳಗಡೆನೆ ನಿಜನಾಗನ ವಾಸಸ್ಥಾನ ಅಂತ ನಿಮ್ಗೆ ಅನ್ಸುತ್ತಾ ಅಣ್ಣ?
ಹಾ, ಖಂಡಿತ ನಿಮ್ಮದು ಒಳ್ಳೆ ಪ್ರಶ್ನೆ. ಈಗ ನಾವು ಆರಾಧನೆ ಮಾಡುವಂತ ನಾಗ ಅಥವಾ ನಾಗರಹಾವು ಅಂತ ಏನ್ ಕರಿತೀವಿ, ಆ ಜೀವಿ ಜೀವಿಗೆ ಈ ಪರಿಸರ ಅತ್ಯಂತ ಸಮೃದ್ಧವಾದ್ದು.
ಹ್ಮ್ ಹ್ಮ್
ಆ ಹಾವು ಎಲ್ಲಿಂದ ನಾಗ ಏನು ಇಲ್ಲಿಂದ ನ ಹರಿದುಕೊಂಡು ಹೋಗುವಂತ ಒಂದು ಜಾಗ ಕೂಡ ಅದಕ್ಕೆ ಯಾವುದೇ ಹಾನಿ ಮಾಡದೇ ಇರುವಂತದ್ದು ಮತ್ತು ಅದರ ಶರೀರದ ಉಷ್ಣಾಂಶ ತೇವಾಂಶವನ್ನ ಸಮತೋಲನ ಮಾಡುವಂತ ವ್ಯವಸ್ಥೆ ಕೂಡ ಈ ಕಲ್ಲಿನ ಎಡೆಯಲ್ಲಿದೆ. ಹಾಗೆ ನೀವು ನೋಡ್ಲಿಕ್ಕೆ ಹೋದ್ರೆ ಅಲ್ಲಿ ನೋಡಿ, ಅದರ ಎಡೆಯಲ್ಲಿ ಎಂತೆಂಥ ವಾಸಸ್ಥಾನ ಇದೆ ನೋಡಿ.
ಹ್ಮ್ ಹ್ಮ್
ಇಂಥ ಪರಿಸರದಲ್ಲಿ ಮಾತ್ರ ನಾಗರ ಹಾವುಗಳು ಅಥವಾ ಇತರ ಹಾವುಗಳು ವಾಸ ಮಾಡ್ಲಿಕ್ಕೆ ಅಥವಾ ಜೀವನ ನಡೆಸಲಿಕ್ಕೆ ಇಷ್ಟಪಡ್ತವೆ. ಹಾಗಾಗಿ ನಮ್ಮ ಪೂರ್ವಜರು ವೃಕ್ಷ ಮತ್ತು ನಾಗ ಅವಳಿ ಚೇತನ ಅಂತ ಕರೆದ್ರು. ಕಾರಣ, ಎಲ್ಲೆಲ್ಲಿ ವೃಕ್ಷಗಳಿವೆ ಅಲ್ಲಲ್ಲಿ ಬುಡದಲ್ಲೇ ಹಾವುಗಳು ವಾಸ ಮಾಡ್ತಾ ಒಂದು ಸಮೃದ್ಧವಾದ ಪರಿಸರವನ್ನ ಅವುಗಳು ಆ ಸೃಷ್ಟಿ ಮಾಡ್ತವೆ ಅನ್ನೋದು ಕೂಡ ನಮ್ಮ ಪೂರ್ವಜರಿಗೆ ಗೊತ್ತಿತ್ತು.
ನಾಗಬನದಲ್ಲಿ ಔಷಧೀಯ ಸಸ್ಯಗಳು ತುಂಬಾ ಇರ್ತಾವಂತೆ, ಹೌದಾ?
ಹೌದು ಹೌದು, ಖಂಡಿತ ಅವಿನಾಶ್. ನೋಡಿ, ಇಲ್ಲೇ ಕಾಣ್ತಾ ಇದೆ ನೋಡಿ, ಇದೊಂದು ನಾಗಬನದ ಒಂದು ಪಾರ್ಶ್ವ ಇದು. ಇದರಲ್ಲಿ ಎಷ್ಟು ಬಗೆಯ ಔಷಧಿಯ ಸಸ್ಯಗಳಿವೆ ನೋಡಿ ಇಲ್ಲಿ.
ಹೌದು, ಅಲ್ಲಿ ಹೂಗಳು ಕಾಣ್ತಾ ಇವೆ.
ಅಲ್ಲೆಲ್ಲ ಕಾಯಿ ಹೂ ಬಿಟ್ಟಂತದ್ದೆಲ್ಲ ಆಯುರ್ವೇದ ಸಸ್ಯ. ಮತ್ತೆ ಅರ್ಕಿ ಬಳ್ಳಿ ಅಂತ ಒಂದಿದೆ, ಆ ಮರಕ್ಕೆ ಸುತ್ಕೊಂಡು ಹೋಗಿದೆ ನೋಡಿ. ಇದೆಲ್ಲವೂ ಇಲ್ಲಿರುವಂತದ್ದು ಆಯುರ್ವೇದ ಚಿಕಿತ್ಸಾ ಪದ್ಧತಿಗೆ ಬಹಳ ಪೂರಕವಾಗಿ ಕೆಲಸ ಮಾಡುವಂಥದ್ದು. ಹಾಗಾಗಿ ನಮ್ಮ ನಾಗಬನಗಳಲ್ಲಿ ಯಥಾ ಪ್ರಕಾರ ಉಳಿದುಕೊಂಡು ಬರಲಿಕ್ಕೆ ಒಂದು ಕಾರಣ, ಆ ಯಾವುದೆಲ್ಲ ಆಯುರ್ವೇದ ಸಸ್ಯಗಳು ಔಷಧಿಗೆ ಬಳಕೆ ಆಗ್ತಾ ಇದ್ವು ಅವೆಲ್ಲ ನಮ್ಮ ನಾಗಬನಗಳಲ್ಲೇ ಹೆಚ್ಚಾಗಿ ಸಿಗ್ತಾ ಇದ್ವು. ನಾನೊಂದು ನಾಗಬನದಲ್ಲಿ ನೋಡಿದ್ದೇನೆ, ಎಪ್ಪತ್ತು ಪ್ರಭೇದದ ಔಷಧಿ ಸಸ್ಯಗಳನ್ನ ನಾವು ದಾಖಲು ಮಾಡಿದ್ದೇವೆ.
ನಿಮ್ಮದೇ ಮಾತಿನಲ್ಲಿ ಮರ, ಒಂದು ಮರ ಅಂದ್ರೆ ಒಂದು ವಿಶ್ವ ಅಂತ ಹೇಳಿದ್ರಿ, ಅದ್ ಹೇಗೆ ಅಂತ ಹೇಳ್ಬೋದಾ?
ಹೌದು, ಆ ಹೌದು ಅವಿನಾಶ್, ಖಂಡಿತ. ಯಾಕಂದ್ರೆ ಒಂದು ದೈತ್ಯ ಮರವನ್ನ ನೀವು ಗಮನಿಸಿದ್ರೆ, ಆ ಇದು ಸುಮಾರು ನೂರಿನ್ನೂರು ವರ್ಷದ ಹಳೆಯ ಮರ ಇರ್ಬೋದು. ಇದು ಯಾವ ಮರ ಅಂತ ನನಗೆ ಹೆಸರು ಗೊತ್ತಿಲ್ಲ. ಅದರ ಪಕ್ಕದ್ದು ಮಾತ್ರ ಅಂಟುಕಾಯಿ ಮರ, ಅದು ಕೂಡ ಇಷ್ಟೇ ಆಯುಷ್ಯ ಆಗಿದೆ. ಇಲ್ಲೊಂದು ವಿಶೇಷತೆ ಏನಿದೆ ಅಂದ್ರೆ, ಪರೋಕ್ಷವಾಗಿ ಈ ಮರಗಳನ್ನ ಕೂಡ ಇಲ್ಲಿ ಪೂಜಿಸಲಾಗ್ತಾ ಇದೆ ಅನ್ನೋದಕ್ಕೆ ಕುರುಹು ಇದೆ. ಕೆಳಗೆ ಮರದ ಬುಡದಲ್ಲಿ ಅಲ್ಲಿ ಪೂಜೆ ಮಾಡಿದ್ದು, ಹೂ ಇದು ಮಾಡಿದ್ದೆಲ್ಲ ಕಾಣಬಹುದು. ಮರ ವಿಶ್ವ ಹೇಗಾಗುತ್ತೆ ಅಂದ್ರೆ, ಅಸಂಖ್ಯಾತ ಜೀವರಾಶಿಗಳು ವಾಸ ಮಾಡುವಂತ ಒಂದು ನೆಲೆ ಇದು ಮರ. ಅನೇಕ ರೀತಿಯ ಕ್ರಿಮಿಕೀಟಗಳು, ಮನುಷ್ಯ ಜೀವನಕ್ಕೆ ಪೂರಕವಾಗಿ ಬದುಕುವಂತ ಕ್ರಿಮಿಕೀಟಗಳು, ಪ್ರಾಣಿ ಪಕ್ಷಿಗಳು, ವಿವಿಧ ರೀತಿಯ ಆ ಜೀವಿಗಳು ಈ ಮರದಲ್ಲಿ ವಾಸ ಮಾಡ್ತಾ ಮರದ ಸುತ್ತಮುತ್ತದ ಇಡೀ ಪರಿಸರವನ್ನ ಆರೋಗ್ಯಪೂರ್ಣವಾಗಿ ಇಟ್ಟುಕೊಳ್ಳುವಂತ ಒಂದು ವ್ಯವಸ್ಥೆಯನ್ನ ಕಲ್ಪಿಸ್ತವೆ. ಅಷ್ಟು ಮಾತ್ರ ಅಲ್ಲ, ಮರಗಳು ಏನೆಲ್ಲ ಮಾಡ್ತೇವೆ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು. ಶುದ್ಧ ಆಮ್ಲಜನಕವನ್ನ ಕೊಡುವಂಥದ್ದು, ಅಂತರ್ಜಲ ವೃದ್ಧಿ ಮಾಡುವಂಥದ್ದು, ಇದೆಲ್ಲವನ್ನ ನಾವು ಏನು ಗಮನಿಸ್ಲಿಕ್ಕೆ ಹೋದ್ರೆ ಮರ ಒಂದು ವಿಶ್ವ ಖಂಡಿತವಾಗ್ಲೂ ಹೌದು.
ಆ, ನಿಮ್ಮ ಪ್ರಕಾರ ನಾಗನ ಆರಾಧನೆ ಅಂತಂದ್ರೆ ಏನು?
ಹಾ, ನಾಗಾರಾಧನೆ ಅಂದ್ರೆ ಶುದ್ಧವಾದ ಪ್ರಕೃತಿ ಆರಾಧನೆ. ಇಡೀ ಪ್ರಕೃತಿಯನ್ನೇ ಆರಾಧನೆ ಮಾಡುವಂತ ಒಂದು ಪ್ರಕ್ರಿಯೆ ಈ ನಾಗಾರಾಧನೆಯಲ್ಲಿ ಅಡಗಿದೆ.